ಬಳ್ಳಾರಿ ಕಾಂಗ್ರೆಸ್ ಅಭ್ಯರ್ಥಿ ಪರ ಬೃಹತ್ ಸಮಾವೇಶ ನಡೆಯಿತು. ಕಾಂಗ್ರೆಸ್ ಅಭ್ಯರ್ಥಿ ತುಕಾರಾಂ ಪರ ದಿಗ್ಗಜರ ಪ್ರಚಾರ. ಕೂಡ್ಲಿಗಿಯಲ್ಲಿ ಪ್ರಜಾಧ್ವನಿ ಹೆಸರಿನಲ್ಲಿ ಕೈ ನಾಯಕರ ರಣಕಹಳೆ. ಸಿಎಂ, ಡಿಸಿಎಂ, ಸಚಿವರು ಸೇರಿ ಕಾಂಗ್ರೆಸ್ ದಿಗ್ಗಜರು ಸಮಾವೇಶದಲ್ಲಿ ಭಾಗಿಯಾಗಿದ್ರು. ಗ್ಯಾರಂಟಿಗಳನ್ನ ಪ್ರಸ್ತಾಪಿಸಿ ತುಕಾರಾಂ ಮತಬೇಟೆಗಿಳಿದ್ರು. ದಕ್ಷಿಣ ಭಾರತದ ಬೆಸ್ಟ್ ಸಿಎಂ ಸಿದ್ದರಾಮಯ್ಯ ಅಂತ ತುಕಾರಾಂ ಹೇಳ್ತಾರೆ.
ನನಗೆ ಇವತ್ತು ರಾಜಕೀಯ ಪುನರ್ಜನ್ಮ ಕೊಡಬೇಕು ಸರ್, ರಾಜಕೀಯ ಪುನರ್ಜನ್ಮ ಕೊಡ್ಬೇಕು ಅಂತ ಕೇಳ್ತಾ ಇದ್ದಾರೆ ಸರ್. ಈ ರೀತಿಯಾಗಿ ಇವತ್ತು ಯಾಕಂದ್ರೆ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತಾ ಇದೀನಿ, ಇವತ್ತು ಸಿದ್ದರಾಮಯ್ಯ ಸಾಹೇಬ್ರು, ಡಿ ಕೆ ಶಿವಕುಮಾರ್ ಸಾಹೇಬ್ರು ಎಲ್ಲರೂ ಕೂಡ ವೇದಿಕೆಯಲ್ಲಿದ್ದಾರೆ. ನಮಗೆ ಯಾವತ್ತು ಅವಕಾಶ ಸಿಕ್ಕಿದೆ, ನಾವು ಬಂದಾಗ ಅಧಿಕಾರ ಬಂದಾಗ ಜನರ ಪರವಾಗಿ ಒಳ್ಳೆ ಕೆಲಸ ಮಾಡ್ಸಿದೀವಿ. ಇವತ್ತು ಅದಕ್ಕಾಗಿನೇ ನೂರ ಮೂವತ್ತಾರು ಸೀಟ್ ನೊಂದಿಗೆ ಮತ್ತೆ ಸರ್ಕಾರ ಮಾಡಿಸಿ ಇವತ್ತಿನ ದಿನ ರಚನೆ ಮಾಡಿದ್ವಿ. ಬಿಜೆಪಿ ಆಗ್ತದ ಇದು? ಇವತ್ತಿನ ಒಳ್ಳೆ ಕಾಲ ಬಂದಾಗ ಒಳ್ಳೆ ಕೆಲಸ ಮಾಡ್ಲಿಲ್ಲ ಅವರು, ಜನರ ಪರವಾಗಿ ಕೆಲಸ ಮಾಡ್ಲಿಲ್ಲ, ಸಮಾಜ ಸಮಾಜ ಕಟ್ಟಲಿಲ್ಲ, ಜೊತೆಗೆ ಭಾವನೆಗಳ ಮೂಲಕ ಮಾಡಕ್ ಹೋದ್ರೆ ಜನ ಒಪ್ತಾರೆ ಏನ್ರಿ? ಇವತ್ತಿನ ದಿನ ಆ ಪರಿಸ್ಥಿತಿ ಬಿಜೆಪಿಗೆ ಬಂದಿದೆ. ನಾನು ಜಾಸ್ತಿ ಮಾತಾಡಕ್ ಹೋಗಲ್ಲ. ತಮ್ಗೆಲ್ಲ ಆಲ್ರೆಡಿ ಮನಸ್ಸಲ್ಲಿ ಬಳ್ಳಾರಿ ಜಿಲ್ಲೆನಲ್ಲಿ, ಅಖಂಡ ಬಳ್ಳಾರಿ ಜಿಲ್ಲೆನಲ್ಲಿ ತಾವೆಲ್ಲರೂ ಕೂಡ ಈಗಾಗಲೇ ತಿಳ್ಕೊಂಡಿದ್ದೀರಿ, ಪ್ರಜ್ಞಾವಂತರಿದ್ದೀರಿ. ತಾವುಗಳ ದಯಮಾಡಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.